ಹಾಯ್ ಎಲ್ಲ ವಿದ್ಯಾರ್ಥಿಗಳಿಗೆ Simple Tricks SK YouTube ಚಾನಲ್ಗೆ ಸ್ವಾಗತ. ಬನ್ನಿ, ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಸಂಬಂಧಪಟ್ಟಂತ, ಅದರಲ್ಲೂ Nmms ಮತ್ತು NTSE ಎಕ್ಸಾಮ್ಗೆ ಸಂಬಂಧಪಟ್ಟಂತ ಒಂದಿಷ್ಟು mental ability ಪ್ರಶ್ನೆಗಳನ್ನು ಏನು ಮಾಡ್ತಾ ಇದ್ದೀನಪ್ಪ ಅಂದ ಇವತ್ತಿನ ಕ್ಲಾಸ್ನಲ್ಲಿ ಡಿಸ್ಕಸ್ ಮಾಡ್ಕೊತ ಬರ್ತಿರ್ತೀನಿ. ನೀವು ಯಾವುದೇ ಒಂದು ಸ್ಪರ್ಧಾತ್ಮಕ ಪರೀಕ್ಷೆ SSC, RRB ಈ ಥರ ಎಕ್ಸಾಮ್ಸ್ನಲ್ಲಿ ಕೂಡ ಕ್ವಶನ್ಸ್ಗಳಾಗ್ತಿರ್ತವೆ. ಚಾಪ್ಟರ್ ಯಾವುದಪ್ಪ ಅಂದ್ರೆ ಭಿನ್ನವಾಗಿರುವ ಸಂಖ್ಯೆಗಳು, odd one numbers ಅಂತ ಹೇಳಿ ಕರಿತೀವಿ. ಇದರ ಭಾಗ ಒಂದನ್ನು ಈಗಾಗಲೇ ನಾನು ಬಿಡಿಸಿದ್ದೀನಿ. ಅದರೊಳಗಡೆ ಒಂದು 10 ಕ್ವಶನ್ಸ್ಗಳನ್ನ ಬಿಡಿಸಿದ್ದೆ. ಇನ್ನು ಮುಂದುವರೆದು ಈ ಭಾಗದಲ್ಲಿ 11ನೇ ಕ್ವಶನ್ಸ್ಲಿಂದ ನಾನು ಡಿಸ್ಕಸ್ ಮಾಡ್ಕೊತ ಬರ್ತಿರ್ತೀನಿ. ಯಾರಾದರೂ ಆ ವಿಡಿಯೋಗಳು ನೋಡಿಲ್ಲಪ್ಪ ಅಂದ್ರೆ ಒಂದನೇ ವಿಡಿಯೋಗಳು ನೋಡ್ಕೊಡ್ರಿ. ಇನ್ನು ಕಂಟಿನ್ಯೂಸ್ ವಿಡಿಯೋಗಳನ್ನು ನೋಡ್ಕೊತ ಬರ್ರಿ, ನಿಮ್ಮ ಎಕ್ಸಾಮ್ಗಂತೂ ಹೆಲ್ಪ್ ಆಗ್ತದೆ. ಫಸ್ಟ್ ಟೈಮ್ ಎಲ್ಲ ಚಾನಲ್ ನೋಡ್ತಿರಪ್ಪ ಅಂದ್ರೆ ಚಾನಲ್ ಬಂದು ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ಅದರ ಬನ್ನಿ, questions ಯಾವ ಥರ ಇದಾವೆ ಅಂತೇಳಿ ನಾವು ನೋಡ್ಕೊತಾ ಬರೋಣ. ಫಸ್ಟ್ questions, ಕ್ವಶನ್ ನಂಬರ್ 11ನೇದು ಯಾವ ಥರ ಇದೆ ನೋಡ್ರಿ. ಎ ಒಳಗಡೆ 25 600 ಇದೆ. ನೆಕ್ಸ್ಟ್ ಆಪ್ಷನ್ಸ್ ಬಿ ಒಳಗಡೆ 12, ನೆಕ್ಸ್ಟ್ 134 ಇದೆ. ನೆಕ್ಸ್ಟ್ ಆಪ್ಷನ್ ಸಿ ಒಳಗಡೆ 15 210 ಇದೆ. ಆಪ್ಷನ್ಸ್ ಡಿ ಒಳಗಡೆ 27 702 ಇದೆ. ಇದ್ರ ಒಳಗಡೆ ಭಿನ್ನವಾಗಿರುವಂಥ ಸಂಖ್ಯೆ ಯಾವುದು, ಯಾವುದು ಡಿಫ್ರೆಂಟ್ ಆಗಿದೆ ಅಂತೇಳಿ ನಾವು ಕಂಡುಹಿಡಿಬೇಕಾಗ್ತದೆ. ಹಾಗಾದ್ರೆ ಇಲ್ಲಿ 25 600 ಆಗ್ಯದಪ್ಪ ಅಂದ್ರೆ ನಮಗೊಂದು ರಿಲೇಷನ್ಸ್ಗಳು ಗೊತ್ತಿರಬೇಕು. ಈಗ ವರ್ಗ ಸಂಖ್ಯೆಗಳನ್ನು ನಾನು ಸ್ಟಾರ್ಟಿಂಗ್ 30ರ ತನಕ ಬರ್ಬೇಕಂತ ಹೇಳಿದೆ. ಯಾಕಪ್ಪ ಅಂದ್ರೆ ಇಲ್ಲಿ ಎಲ್ಲ ಹೆಲ್ಪ್ ಆಗ್ತವೆ. ಈಗ ವರ್ಗ ಸಂಖ್ಯೆಗಳು ನಿಮ್ಗೆ ಗೊತ್ತಿತ್ತಪ್ಪ ಅಂದ್ರೆ 25 25 600ಕ್ಕೆ ಏನಾದರೂ ಸ್ವಲ್ಪ ರಿಲೇಷನ್ಸ್ ಇದೆ ಅಂದ್ರೆ 25ರ ವರ್ಗ ಎಷ್ಟಪ್ಪ ಅಂದ್ರೆ 625 ಆಗ್ತದೆ. ನೋಡ್ರಿ, 25ರ ವರ್ಗ ಎಷ್ಟು? 625. ಈ 625ರ ಒಳಗಡೆ ಎಷ್ಟು ವರ್ಗ ಇದೆ? 25ರ ವರ್ಗ ತೊಂದಿಲ್ಲ, ಆ 25ನ್ನ ತೆಗೆದು ಹೋಗ್ಬಿಟ್ಟಾರ. 625ರಾಗ 25 ತೆಗೆದ್ರೆ 600 ಉಳಿತಾ ಇಲ್ಲಿ ಸುದ್ದ 600 ಅಂತೂ ಉಳಿತು. ಇದು ಏನೋ ಮ್ಯಾಚ್ ಆಯಿತು. ಇದೇ ಥರ ಇದು ಮ್ಯಾಚ್ ಆಗ್ತದೆ ಅಂತ ಚೆಕ್ ಮಾಡ್ರಿ. 12 12 ವರ್ಗ ಎಷ್ಟಪ್ಪ ಅಂದ್ರೆ 144. 12 ವರ್ಗ ಎಷ್ಟಪ್ಪ ಅಂದ್ರೆ 144 ಅಂತೇಳಿ ಕರಿತೀವಿ. ಈ 144ರ ಒಳಗಡೆ ಈ 12ನ ತೆಗೆದು ಹೋಗಿತೀನಿ ನೋಡ್ರಿ. 4ರಾಗ 2 ಕಳೆದ್ರೆ 6 ಉಳಿತು. ಹಾಗಾದ್ರೆ ಕೊನೆಗೆ 6 ಬಂತು, 4 ಐತಿ, ಇದು ವರ್ಕೌಟ್ ಆಗಲಿಲ್ಲ. ಓಕೆ, ನೆಕ್ಸ್ಟ್ 15ರ ವರ್ಗ ಎಷ್ಟಪ್ಪ ಅಂದ್ರೆ 225. 225ರಾಗಿ 15ನ ತೆಗೆದು ಹೋಗಿತೀನಿ. 5ರಾಗ 5 0, 2ರಾಗ 1 ಕಳೆದ್ರೆ 1, 2ಕ್ಕೆ 2, 210 ಬಂತು. ಓಕೆ ಆಯ್ತು. ಇನ್ನು 27ರ ವರ್ಗ ಎಷ್ಟಪ್ಪ ಅಂದ್ರೆ 729 ಅಂತ ಕೇಳ್ತೀವಿ. 729ರಾಗ ಇದೆ 27ನ್ನ ಕಳಿಬೇಕು. 9ರಾಗ 7 ಕಳೆದ್ರೆ 2, 2ರಾಗ 2 ಕಳೆದ್ರೆ 0, 7ಕ್ಕೆ 7, 702. ಇದು ಕರೆಕ್ಟ್ ಅದ. ಹಾಗಾದ್ರೆ ಇವು ಮೂರು ಒಂದು ರಿಲೇಷನ್ಸ್ನ ಹೊಂದಿದ್ರೆ ಇದು ಬಿ ಏನಾಗ್ತಾ ಇಲ್ಲಪ್ಪ ಅಂದ್ರೆ ಹೊಂದ್ತಾ ಇಲ್ಲ. ಹೀಗಾಗಿ ಭಿನ್ನವಾಗಿರುವಂಥ ಈ ಕೊಟ್ಟಂಥ ಆಪ್ಷನ್ಸ್ ಒಳಗಡೆ ಭಿನ್ನವಾಗಿರುವಂಥ ಸಂಖ್ಯೆ ಗುಂಪು ಯಾವುದಪ್ಪ ಅಂದ್ರೆ ಆಪ್ಷನ್ಸ್ ಬಿ ಅಂತೇಳಿ ನಾವು ಗುರುತಿಸ್ಬೇಕಾಗ್ತದೆ. ಇನ್ನು ನೆಕ್ಸ್ಟ್ questions ಯಾವ ಥರ ಇದೆ ಅಂತೇಳಿ ನೋಡ್ಕೊತ ಬರೋಣ್ರಿ. Questions ಈ ಥರ ಇದೆ. 2 3 4 2 11 ಆಗಿದೆ. ನೆಕ್ಸ್ಟ್ 3 4 1 5 ಕೂಡಿ 13 ಆಗಿದೆ. ನೆಕ್ಸ್ಟ್ 1 3 2 4 10 ಆಗಿದೆ. ನೆಕ್ಸ್ಟ್ 5 6 3 1 20 ಆಗಿದೆ. ಹಾಗಾದ್ರೆ ಇದ್ರ ಒಳಗಡೆ ಮಿಸ್ ಆದಂಥ ಅಂಕೆ ಯಾವುದು ಅಥವಾ ಗುಂಪು ಯಾವುದು ಅಂತೇಳಿ ನಾವು ಚೆಕ್ ಮಾಡ್ಬೇಕೀಗ. ಇಲ್ಲಿ ನೋಡ್ರಿ, 2 3 ಕೂಡಿಸ್ರಿ 5, 5 4 9, 9 1 2 ಎಷ್ಟಪ್ಪ ಅಂದ್ರೆ 11. ಇದು ಏನೋ ಮ್ಯಾಚ್ ಆಯ್ತು. ಸುಮ್ಮನೆ ನಾನು ಕೂಡಿಸ್ಕೊತ ಬಂದೆ, ಇಲ್ಲಿ 11 ಮ್ಯಾಚ್ ಆಯ್ತು. ಅದೇ ಥರ 3 4 ಇದು 7, 7 ಇದು 1 ಎಷ್ಟಪ್ಪ ಅಂದ್ರೆ 8, 8 1 5 ಕೂಡಿಸಿದ್ರೆ ಎಷ್ಟಪ್ಪ ಅಂದ್ರೆ 8 1 ಇಲ್ಲಿ 3 4 7, 7 1 8, 8 5 13. ಇಲ್ಲಿ ಏನೋ ಮ್ಯಾಚ್ ಆಯ್ತು. ಮ್ಯಾಚ್ ಆಯ್ತಾ? ಅದೇ ಥರ 1 2 ಸಾರಿ 3 1 4, 4 2 ಇಲ್ಲಿ 6, 6 4 ಇದು ಎಷ್ಟಾಯ್ತಪ್ಪ ಅಂದ್ರೆ 10 ಆಯ್ತು. ಇದು ಮ್ಯಾಚ್ ಆಯ್ತು. ಮೂರು ಸೇಮ್ ಮ್ಯಾಚ್ ಆದಪ್ಪ ಅಂದ್ರೆ ಇದು ಮ್ಯಾಚ್ ಆಗಕ್ಕೆ ಸಾಧ್ಯ ಇಲ್ಲ. ಡಿ ಇದನ್ನು ಗುರುತಿಸ್ಬೇಕು ನೀವು. ಬೇಕಾದ್ರೆ ಚೆಕ್ ಮಾಡಿರಿ. 5 6 ಎಷ್ಟಪ್ಪ ಅಂದ್ರೆ 11, 11 1 ಕೂಡಿಸಿದ್ರೆ 12, 12 1 3 ಕೂಡಿಸಿದ್ರೆ ಎಷ್ಟಪ್ಪ ಅಂದ್ರೆ 15 ಆಯ್ತು. ಇಲ್ಲಿ 20 ಐತಿ. ಹೀಗಾಗಿ ಇದು ಮ್ಯಾಚ್ ಆಗಲಿಲ್ಲ. ಮ್ಯಾಚ್ ಆಗಲಿಲ್ಲಪ್ಪ ಅಂದ್ರೆ ಭಿನ್ನವಾಗಿರುವಂಥ ಸಂಖ್ಯೆ ಆಪ್ಷನ್ಸ್ ಡಿ ಇದಕ್ಕೆ ಸರಿ ಉತ್ತರ ಆಗ್ತದೆ. ಈ ಥರ ನಾವು ಗುರುತಿಸ್ಬೇಕು. ನೆಕ್ಸ್ಟ್ ಪ್ರಶ್ನೆ, ಕ್ವಶನ್ ನಂಬರ್ 13 ಯಾವ ಥರ ಇದೆ ಅಂತ ಹೇಳಿ ನೋಡ್ಕೊತ ಬರ್ರಿ. 7 4 3 1 ಇಲ್ಲಿ ಮೊತ್ತ 7 ಇದೆ. 6 3 2 3 ನೆಕ್ಸ್ಟ್ 4 ಇದೆ. ನೆಕ್ಸ್ಟ್ 24 1 0 1 24 ಇದೆ. ನೆಕ್ಸ್ಟ್ 3 2 1 0 3 ಇದೆ. ಹಾಗಾದರೆ ನೆಕ್ಸ್ಟ್ ನಂಬರ್ ನಾವು ಯಾವುದನ್ನ ಇದರ ಒಳಗಡೆ ಯಾವುದು ಭಿನ್ನವಾಗಿರುವಂಥ ಸಂಖ್ಯೆಯನ್ನು ಗುರುತಿಸಿ ಅಂತಂದಾಗ ಇದನ್ನ ನೋಡ್ರಿ, ಇಲ್ಲಿ 7 ಇದೆ, ಇಲ್ಲಿ 7 ಅದ. ಯಾವ ಥರ ಮ್ಯಾಚ್ ಆಗಿದೆಯಪ್ಪ ಅಂದ್ರೆ ಇದನ್ನು 7 4ನ ಎರಡೆರಡು ಸಂಖ್ಯೆ ಗುಂಪು ಮಾಡ್ತೀನಿ ನಾನು. ಇದೊಂದು ಗುಂಪು, ಇದೊಂದು ಗುಂಪು, ಇದಕ್ಕೆ ಎರಡಕ್ಕೂ ಒಂದು ರಿಲೇಷನ್ಸ್ನ ಈ ಸಂಖ್ಯೆ ತಗೊಳ್ತದೆ. 7 4 ಎಷ್ಟಪ್ಪ ಅಂದ್ರೆ 11 ಆಯಿತು. ನೆಕ್ಸ್ಟ್ ಇದ್ರಾಗ ನೋಡ್ರಿ 3 1 ಎಷ್ಟಾಯ್ತಪ್ಪ ಅಂದ್ರೆ 4 ಆಯ್ತು. ಮೈನಸ್ ಮಾಡ್ಬೇಕಾಗ್ತದೆ ನಾವು, ಯಾಕಂದ್ರೆ ದೊಡ್ಡ ಸಂಖ್ಯೆ ಇದ್ದಿದ್ದು ಇಲ್ಲಿ ಸಣ್ಣ ಸಂಖ್ಯೆ ಆಗಿದೆ ಅಂದ್ರೆ ಮೈನಸ್ ಮಾಡಬೇಕು. 7 4 ಕೂಡಿಸಿದಾಗ ಇದು 11 ಆಯಿತು. 3 1 ಕೂಡಿಸಿದಾಗ 4 ಆಯಿತು. 11ರಾಗ 4 ಕಳೆದ್ರೆ 7, ಇದೇನೋ ಒಂದು ಮ್ಯಾಚ್ ಆಯಿತು. ಅದೇ ಥರ ಅದು ಮ್ಯಾಚ್ ಆಕತ್ತೆ ಅಂತ ಚೆಕ್ ಮಾಡಿರಿ. 6 3 ಕೂಡಿಸಿದ್ರೆ ಎಷ್ಟಾಯ್ತಪ್ಪ ಅಂದ್ರೆ 9, 3 2 ಕೂಡಿಸಿದ್ರೆ ಎಷ್ಟಪ್ಪ ಅಂದ್ರೆ 5, 9ರಾಗ 5 ಕಳೀರಿ, ಇಲ್ಲಿ 4 ಮ್ಯಾಚ್ ಆಯ್ತು. ಹೌದಾ? ಮ್ಯಾಚ್ ಆಯ್ತಪ್ಪ ಅಂದರೆ ಇಲ್ಲಿ ನೋಡ್ರಿ 24 1 ಕೂಡಿಸಿದ್ರೆ ಎಷ್ಟಪ್ಪ ಅಂದ್ರೆ 25. ಹೌದಾ? ಪ್ಲಸ್ ಸಾರಿ ಇದನ್ನ ಈ ಕಡೆ ಸಪ್ರೇಟ್ ಕೂಡಿಸಿರ್ತಿರಲ್ಲ, 24 1 ಕೂಡಿಸಿದಾಗ 25 ಆಗಿರ್ತದೆ. ನೆಕ್ಸ್ಟ್ 0 ಪ್ಲಸ್ 1 1 ಕೂಡಿಸಿದಾಗ ಯಾವುದೇ ಒಂದು ಸಂಖ್ಯೆಗೆ 0ಲೇ ಕೂಡಿಸಿದ್ರಪ್ಪ ಅಂದ್ರೆ ಯಾವ ಸಂಖ್ಯೆ ಇರ್ತದೆ ಅದೇ ಬರಿಬೇಕಾಗ್ತದೆ. ಒಂದು ಇತ್ತಂದ್ರೆ ಒಂದು ಬರೀರಿ. 25ರಾಗ 1 ಕಳೆದ್ರೆ 24, ಇಲ್ಲಿ ಮ್ಯಾಚ್ ಆಯಿತು. ಅದೇ ರೀತಿಯಾಗಿ ಇವು ಮೂರು ಮ್ಯಾಚ್ ಅದು ಇದು ಆಗೋದಿಲ್ಲ, ಅದೇ ರೈಟ್ ಆನ್ಸರ್ ಆಗ್ತದೆ. ಆಪ್ಷನ್ಸ್ ಡಿ ಇದಕ್ಕೆ ಸರಿ ಉತ್ತರ ಆಗ್ತದೆ. ಹೆಂಗಪ್ಪ ಅಂದ್ರೆ 3 2 ಕೂಡಿಸ್ರಿ 5. ಹೌದಾ? 1 ಪ್ಲಸ್ 0 ಕೂಡಿಸಿದ್ರೆ ಒಂದೇ ಬರ್ತದೆ. 5ರಾಗ 1 ಕಳೆದ್ರೆ 4, ಬಟ್ ಇಲ್ಲಿ 3 ಐತಿ. ಹೀಗಾಗಿ ಆಪ್ಷನ್ಸ್ ಇದು ರೈಟ್ ಆನ್ಸರ್ ಆಗ್ತದೆ. ಹೌದಾ? ಒಂದು ರಿಲೇಷನ್ಸ್ನ ಕೊಟ್ರೆ ನಾವು ಮಾಡಿದ್ದಂಗೆ ನೀವು ಮಾಡ್ಬೇಕಂತೇನಿಲ್ಲ, ಮತ್ತು ನಿಮ್ಗೆ ಡಿಫ್ರೆಂಟ್ ಡಿಫ್ರೆಂಟಾಗಿ ಏನೇನು ತಲೆ ಹೊಳಿತಿರ್ತವೆ ಅವಕ್ಕನ್ನ ನೀವು ಬಿಡಿಸ್ಬೋದು. ನೆಕ್ಸ್ಟ್ ಪ್ರಶ್ನೆ, Questions ಈ ಥರ ಇದೆ ನೋಡ್ರಿ. 2 4 6 0 ಇದೆ. ಇನ್ನು 3 2 4 1 ಇದೆ. 4 2 1 15 ಇದೆ. ನೆಕ್ಸ್ಟ್ 7 3 3 7 ಇದೆ. ಹಾಗಾದ್ರೆ ಇದ್ರ ಒಳಗಡೆ ಭಿನ್ನವಾಗಿರುವಂಥ ಸಂಖ್ಯೆ ಯಾವುದು ಗುರುತಿಸ್ರಿ ಅಂತ ಕೊಟ್ಟಾಗ ಇಲ್ಲಿ ನೋಡ್ರಿ, 2 4 ಎಷ್ಟಪ್ಪ ಅಂದ್ರೆ 6, ಇಲ್ಲಿ ಒಂದು 6 ಹಾಕಿ ಅದನ್ನು ಮೈನಸ್ 6 ಮಾಡಿಬಿಡ್ತೀನಿ. 6 6 ಕಳೆದ್ರೆ 0, ಇಲ್ಲಿ 0 ಮ್ಯಾಚ್ ಆಯ್ತು. ಓಕೆ, ನೆಕ್ಸ್ಟ್ 3 2 ಎಷ್ಟಪ್ಪ ಅಂದ್ರೆ 5, ಐದರಾಗ ಇಲ್ಲ 4 ಐತಿಲ್ಲ, ಆ 4ನ ಮೈನಸ್ ಮಾಡ್ತೀನಿ, ಐದರಾಗ 4 ಮೈನಸ್ ಮಾಡಿದ್ರೆ 1, ಇದು ಮ್ಯಾಚ್ ಆಯ್ತು. ನೆಕ್ಸ್ಟ್ 4 2 ಕೂಡಿಸ್ತೀನಿ 6, 6ರಾಗ 1 ಮೈನಸ್ ಮಾಡ್ತೀನಿ, ಇದು ಎಷ್ಟಪ್ಪ ಅಂದ್ರೆ 5 ಆಗ್ಬೇಕು, ಇಲ್ಲ 15 ಐತಿ. ಹಾಗಾದರೆ ಆಪ್ಷನ್ ಸಿ ಇದಕ್ಕೆ ಸರಿ ಉತ್ತರ ಆಗ್ತದೆ. ಬೇಕಾದ್ರೆ 7 3 ಎಷ್ಟಪ್ಪ ಅಂದ್ರೆ 10, 10ರಾಗ ಇದು ಮೈನಸ್ 3 ಮಾಡಿಬಿಡ್ತೀನಿ, ಅದು ಇಲ್ಲಿ 7 ಮ್ಯಾಚ್ ಆಯ್ತು, ಬಟ್ ಇದು ಮ್ಯಾಚ್ ಆಗಲಿಲ್ಲ. ಹೀಗಾಗಿ ಆಪ್ಷನ್ ಸಿ ಏನಾಗ್ತದಪ್ಪ ಅಂದ್ರೆ ಇದಕ್ಕೆ ಸರಿ ಉತ್ತರ ಆಗ್ತದೆ. ಎಲ್ಲ ಥರನೂ ನಾವೇನು ಮಾಡಕಪ್ಪ ಅಂದ್ರೆ ವಿಚಾರಿಸ್ಗಳನ್ನ ಮಾಡ್ಕೊತಾ ಬರ್ಬೇಕು ಈ ಥರ ಕ್ವಶನ್ಸ್ಗಳನ್ನ ಬಿಡಿಸೋದ್ಮೇಲೆ. ನೆಕ್ಸ್ಟ್ ಪ್ರಶ್ನೆ, ಇದು ಏನಾಗಿರ್ಬೋದು? 20 2 10 ಇದೆ. ನೆಕ್ಸ್ಟ್ 14 3 4 ಇದೆ. 27 3 9 ಇದೆ. 40 5 8 ಇದೆ. ಸಂಖ್ಯೆಗಳು ನೋಡಿದ ತಕ್ಷಣನೇ ಮಗ್ಗಿ ಬತ್ತಪ್ಪ ಅಂದ್ರೆ ಭಾರಿ ಸ್ಪೀಡಾಗಿ ಗುಣಿಸ್ಕೋಬೋದು ಇದನ್ನ. 10 2 20, ಹೌದಾ? ಮಗ್ಗಿ 10 ಇಂಟು 2 ಮಾಡ್ಯಾರ, 10 ಇಂಟು 2 20 ಮ್ಯಾಚ್ ಆಯಿತು. ಇಲ್ಲಿ 3 4 ಎಷ್ಟಾಯ್ತಪ್ಪ ಅಂದ್ರೆ 3 ಇಂಟು 4 ಇದು ಎಷ್ಟಪ್ಪ ಅಂದ್ರೆ 12 ಆಗ್ಬೇಕಾಗಿತ್ತು, ಬಟ್ ಇಲ್ಲಿ 14 ಐತಿ. ಇದನ್ನ ಹೋಲ್ಡ್ ಮಾಡ್ರಿ. ಇದೇ ಥರ ಇದು ವರ್ಕೌಟ್ ಆಕತ್ತೆ ಅಂತ ಚೆಕ್ ಮಾಡಿರಿ. 3 ಇಂಟು 9 ಮೂರೊಂಬತ್ತಲೆ ಎಷ್ಟಪ್ಪ ಅಂದ್ರೆ 27 ಮ್ಯಾಚ್ ಆಯ್ತು. ಓಕೆ, 5 ಎಂಟ್ಲೆ ಅಥವಾ 8 ಐದ್ಲೆ 45 ಮ್ಯಾಚ್ ಆಯ್ತು. ಹಾಗಾದ್ರೆ 3 ಮ್ಯಾಚ್ ಆಗತ್ತವು, ಇದು ಮ್ಯಾಚ್ ಆಗತ್ತಿಲ್ಲ. ಹೀಗಾಗಿ ಸರಿ ಉತ್ತರ ಆಪ್ಷನ್ಸ್ ಇದೆ, ಹೌದಾ? ಇದು ಭಿನ್ನವಾಗಿದೆ. ಇಲ್ಲಿ 12 ಇರಬೇಕಾಗಿತ್ತು, ಬಟ್ 14 ಇದೆ. ಹೀಗಾಗಿ ಭಿನ್ನವಾಗಿರುವಂಥ ಒಂದು ಸಂಖ್ಯೆ ಸಿಗ್ತದೆ. ಇನ್ನು ನೆಕ್ಸ್ಟ್ ಪ್ರಶ್ನೆ, NMMS exam and NTSE exams ಬಿಟ್ಟರೆ ನವೋದಯ ಎಕ್ಸಾಮ್ಸ್ನಲ್ಲಿ ಕೂಡ ಇವು ಫಿಕ್ಸ್ ಬರುವಂಥವೇ ಪ್ರಶ್ನೆಗಳು. ಇನ್ನು ನೆಕ್ಸ್ಟ್ ಪ್ರಶ್ನೆ ಏನಿದೆಯಪ್ಪ ಅಂತ ನೋಡ್ಕೊತ ಬರ್ರಿ. M 28 N ಇದೆ, A 27 Z ಇದೆ, B 27 Y ಇದೆ, C 7 D ಇದೆ. ಹಾಗಾದರೆ ಇಲ್ಲಿ ಮಿಸ್ ಆಗಿರುವಂಥ ಸಂಖ್ಯೆ ಅಥವಾ ನಂಬರ್ ಯಾವುದು, ಭಿನ್ನವಾಗಿರುವಂಥ ಸಂಖ್ಯೆ ಯಾವುದು? ಎಂ ಎಷ್ಟನೇ ಅಕ್ಷರ ರೀ? ಎಂ 13ನೇ ಅಕ್ಷರ. ಎಷ್ಟನೇ ಅಕ್ಷರ? ಎಂ 13ನೇ ಅಕ್ಷರ. ನೆಕ್ಸ್ಟ್ ಒಂದು ಸ್ವಲ್ಪ ಕಲರ್ ತಗೋತೇನೆ ರೀ. ಎಂ 13ನೇ ಅಕ್ಷರ. ಎನ್ ಎಷ್ಟನೇ ಅಕ್ಷರ? 14ನೇ ಅಕ್ಷರ. ಎನ್ ಎಷ್ಟನೇ ಅಕ್ಷರ? 14ನೇ ಅಕ್ಷರ, ಹೌದಾ? ಇದರ ಕೊನೆ ಅಕ್ಷರ ನೋಡ್ರಿ, 4 ಐತಿ. ಇದರ ಕೊನೆ ಅಕ್ಷರ 3 ಐತಿ. 4 3 ಕೂಡಿಸಿದ್ರೆ ಎಷ್ಟಾಗ್ತದು? 7 ಆಯ್ತಾ? 1 1 2 27 ಆಗ್ಬೇಕಾಗಿತ್ತು, ಬಟ್ ಇಲ್ಲಿ 28 ಐತಿ.
ಇಲ್ಲಿ ನೋಡ್ರಿ, ಎ ಎಷ್ಟನೇ ಅಕ್ಷರ? ಒಂದನೇ ಅಕ್ಷರ. ಜೆಡ್ ಎಷ್ಟನೇ ಅಕ್ಷರ? 26. ಎರಡು ಕೂಡಿಸಿದ್ರೆ 26 1 27, ಮ್ಯಾಚ್ ಆಯ್ತು. ಡಿ ನಾಲ್ಕನೇ ಅಕ್ಷರ, ಸಿ ಮೂರನೇ ಅಕ್ಷರ, ನಾಲ್ಕು ಮೂರು ಕೂಡಿಸಿದಾಗ ಏಳು ಮ್ಯಾಚ್ ಆಯ್ತು. ಇಲ್ಲಿ ಬಿ ಎರಡನೇ ಅಕ್ಷರ, ವೈ 25ನೇ ಅಕ್ಷರ, 25 ಒಂದು ಎರಡು ಕೂಡಿಸಿದಾಗ 27 ಮ್ಯಾಚ್ ಆಯ್ತು. ಇದು ಮ್ಯಾಚ್ ಆಗಲಿಲ್ಲ. ಹೀಗಾಗಿ ತಪ್ಪಾಗಿರುವಂಥ ಸಂಖ್ಯೆ options 1, A is the right answer ಆಗ್ತದೆ. ಹೌದಾ? ತಪ್ಪಾಗಿರುವಂಥ ಸಂಖ್ಯೆ ನಮ್ಗೆ 1. ಕ್ಲಿಯರ್? ಇನ್ನು ನೆಕ್ಸ್ಟ್ ಪ್ರಶ್ನೆ ಯಾವ ಥರ ಇದೆ ಅಂತೇಳಿ ನೋಡ್ರಿ. ಆಪ್ಷನ್ ಸಿ ಒಳಗಡೆ 2 1 1 ಇದೆ, 3 1 8 ಇದೆ, ನೆಕ್ಸ್ಟ್ 7 4 30 ಇದೆ, 16 4 1728 ಇದೆ. ಏನು ಆಗಿರ್ಬೋದು ಈ ಸಂಖ್ಯೆ ಒಳಗಡೆ? ಏನಾಗಿರ್ಬೋದು? ಈಗ 2 1 1 ಇದೆ, ಹೌದಾ? ಎರಡರಾಗ ಒಂದನ್ನು ಮೈನಸ್ ಮಾಡ್ತೀನಿ ಅಂತ ಹೇಳ್ರಿ. ಎರಡರಾಗ ಒಂದನ್ನು ಮೈನಸ್ ಮಾಡ್ತೀನಿ, ಒಂದು ಬಂತು. ಎರಡರಾಗ ಒಂದನ್ನು ಮೈನಸ್ ಮಾಡ್ತೀನಿ, ಒಂದು ಬಂತು. ಅದೇ ಡೈರೆಕ್ಟ್ ಒಂದು ಬರಿಬಾರ್ದು, ಅದು ಒನ್ ಕ್ಯೂಬ್. ಒನ್ ಕ್ಯೂಬ್ ಅಂದರೆ ಒಂದು ಬಂತು. ಎರಡರಾಗ ಒಂದು ಮೈನಸ್ ಮಾಡ್ತೀನಿ, ಒಂದು ಬಂತು. ಒಂದ್ರ ಕ್ಯೂಬ ಅದು ಒಂದು ಬಂತು. ಕ್ಲಿಯರ್? ಅದೇ ಥರ ಇಲ್ಲಿ ಮೂರು ಐತಿ. ಮೂರಾಗ ಈ ನೆಕ್ಸ್ಟ್ ನಂಬರ್ನ ಮೈನಸ್ ಮಾಡ್ತೀನಿ, ಎಷ್ಟು ಬಂತು? ಎರಡು ಬಂತು. ಇಲ್ಲಿ ಎರಡಿಲ್ಲ, ಎರಡರ ಕ್ಯೂಬ ಎಷ್ಟಪ್ಪ ಅಂದ್ರೆ 8. ಇಲ್ಲಿ ಮ್ಯಾಚ್ ಆಯ್ತು. ಒಂದನೇದು ಮ್ಯಾಚ್ ಆಯ್ತು, ಎರಡನೇದು ಮ್ಯಾಚ್ ಆಯ್ತು. ಮೂರನೇದು ಏಳು. ಏಳರಾಗ ನಾಲ್ಕು ಮೈನಸ್ ಮಾಡ್ತೀನಿ. ಏಳರಾಗ ಎಷ್ಟು? ನಾಲ್ಕು ಮೈನಸ್ ಮಾಡ್ತೀನಿ, ಎಷ್ಟು ಬಂತು? ಮೂರು ಬಂತು, ಹೌದಾ? ಏಳರಾಗ ನಾಲ್ಕು ಮೈನಸ್ ಮಾಡ್ತೀನಿ, ಮೂರು ಬಂತು. ಮೂರು ಕ್ಯೂಬ, ಮೂರು ಘನ ಎಷ್ಟಪ್ಪ ಅಂದ್ರೆ 27. 27. ಒಟ್ಟ ಇಲ್ಲಿ 30 ಐತಿ. 30 ಐತಿ. ಇದು ಮ್ಯಾಚ್ ಆಗಲಿಲ್ಲ. ತಡ್ರಿ, ಇದು ನೆಕ್ಸ್ಟ್ ಒಂದು ಚೆಕ್ ಮಾಡಿಬಿಡೋಣ. ಇಲ್ಲಿ 16, ಹೌದಾ? ಹದಿನಾರಾಗ ನಾಲ್ಕು, ಹದಿನಾರಾಗ ನಾಲ್ಕು ಮೈನಸ್ ಮಾಡಿದಾಗ ಎಷ್ಟು ಬಂತು? 12 ಬಂತು. ಹನ್ನೆರಡರ ಘನ, ಹನ್ನೆರಡರ ಘನ ಎಷ್ಟಪ್ಪ ಅಂದ್ರೆ 1728 ಇದೆ. ಕರೆಕ್ಟ್ ಇದೆ ಇದು. ಹೀಗಾಗಿ ಆಪ್ಷನ್ ಸಿ ಇದಕ್ಕೆ ಸರಿ ಉತ್ತರ ಆಗ್ತದೆ. ಬೇಕಾದ್ರೆ 1728 12ರ ಘನಸಂಖ್ಯೆ ಹೌದನ್ರಿ, ಚೆಕ್ ಮಾಡಿರಿ ಬೇಕಾದ್ರೆ. 12ರ ವರ್ಗ ಸಂಖ್ಯೆ ಎಷ್ಟಪ್ಪ ಅಂದ್ರೆ 144. 144 12ರನ್ನ ಇನ್ನೊಂದು ಸತ ಗುಣಿಸ್ಬೇಕು ಅನ್ನಂಗೆ. ಹನ್ನೆರಡು ನಾಲ್ಕಲೆ ನಲವತ್ತೆಂಟು, ಹನ್ನೆರಡು ನಾಲ್ಕಲೆ ನಲವತ್ತೆಂಟು, ನಲವತ್ತೆಂಟು ಒಂದು ನಾಲ್ಕು ಎಷ್ಟಪ್ಪ ಅಂದ್ರೆ 52. ಹನ್ನೆರಡು ಒಂದಲೇ ಹನ್ನೆರಡು, ಹನ್ನೆರಡು ಒಂದು ಐದು ಎಷ್ಟಪ್ಪ ಅಂದ್ರೆ 17. 1728 ಬರ್ತದೆ. ಹೀಗಾಗಿ ಎಲ್ಲವೂ ಸರಿ ಇದಾವೆ. ಆಪ್ಷನ್ ಸಿ ಏನಾಗ್ತದಪ್ಪ ಅಂದ್ರೆ ಇದಕ್ಕೆ ಸರಿ ಉತ್ತರ ಆಗ್ತದೆ. ಇನ್ನು ನೆಕ್ಸ್ಟ್ ಪ್ರಶ್ನೆ, 18ನೇ ಪ್ರಶ್ನೆ ಯಾವ ಥರ ಇದೆ ನೋಡ್ರಿ. 1 3 5 7 ಇದೆ, 8 10 12 14 ಇದೆ, 9 11 13 15 ಇದೆ, 17 19 21 23. ಇದನ್ನು ಭಾಳ ಸುಲಭವಾಗಿ ಆಪ್ಷನ್ಸ್ ಬಿನ ಗುರುತಿಸ್ಬೇಕು ನೀವು. ಯಾಕೆ ಸರ್ ಎಷ್ಟು ಸ್ಪೀಡ್ ಇದನ್ನು ಗುರುತಿಸಿದ್ರಪ್ಪ ಅಂದ್ರೆ, ಸಂಖ್ಯೆಗಳನ್ನು ಅಬ್ಸರ್ವ್ ಮಾಡಿದೆ, ಇವೆಲ್ಲ ಬೆಸ ಸಂಖ್ಯೆಗಳಿದಾವೆ ಇದ್ರಾಗ. ಇದರಲ್ಲೂ ಕೂಡ ಬೆಸ ಸಂಖ್ಯೆಗಳಿದಾವೆ, ಇದರಲ್ಲಿ ಕೂಡ ಬೆಸ ಸಂಖ್ಯೆಗಳಿದಾವೆ, ಇಲ್ಲೆಲ್ಲವೂ ಸಮ ಸಂಖ್ಯೆಗಳಿದಾವೆ. ಈ ಆಧಾರದ ಮ್ಯಾಗ ಇದನ್ನು ನಾವು ಆಪ್ಷನ್ಸ್ ಬಿನ ಗುರುತಿಸಬಹುದು ಸುಲಭವಾಗಿ. ಓಕೆ, ಇಂಥ ಒಂದೊಂದು ಸುಲಭವಾದ ಕ್ವಶನ್ಸ್ಗಳು ಬಂದಾಗ ಡೈರೆಕ್ಟ್ ಆನ್ಸರ್ಸ್ಗಳನ್ನು ಮಾಡ್ತಿರ್ತೀವಿ. ನೆಕ್ಸ್ಟ್ ಪ್ರಶ್ನೆ, ನಮ್ಮ ಪ್ರಶ್ನೆ 19 ಯಾವ ಥರ ಇದೆ ಅಂತೇಳಿ ನೋಡ್ರಿ. ಇಲ್ಲಿ 33 ಇದೆ, ಆಪ್ಷನ್ಸ್ ಬಿ ಒಳಗಡೆ 23 ಇದೆ, 15 ಇದೆ, 10 ಇದೆ. ಹಾಗಾದ್ರೆ ಯಾವ ಥರ ಮ್ಯಾಚ್ ಆಗಿರ್ಬೋದು ಅಂತೇಳಿ ನೋಡ್ಕೊತ ಬಂದಾಗ ಇಲ್ಲಿ 33 ಇರುವುದರಿಂದ ಎದಕ್ಕೆ ನಿಯರ್ ಇದೆಯಪ್ಪ ಅಂತೇಳಿ ಅಂದಾಗ ವರ್ಗ ಸಂಖ್ಯೆಗಳಿಗೆ ನಾವು ಇದನ್ನು ಯಾವ ಥರ ಮಾಡಕ್ಕೆ ಹೋಗ್ತೀನಪ್ಪ ಅಂದ್ರೆ ಈ ಥರ 5 ಸ್ಕ್ವೇರ್, 5 ಸ್ಕ್ವೇರ್ ಎಷ್ಟಪ್ಪ ಅಂದ್ರೆ 25, 5 ಸ್ಕ್ವೇರ್ ಎಷ್ಟಪ್ಪ ಅಂದ್ರೆ 25. ಎಷ್ಟನ್ನು ತೊಗೊಂಬಂದಿರಲಿ, 5 ಸ್ಕ್ವೇರ್ನ ತೊಗೊಂಬಂದಿರಲ್ಲ, ಐದರ ವರ್ಗ ತೊಗೊಂಬಂದ್ರಿ, ಐದನ್ನ ಕೂಡಿಸ್ರಿ ಎಷ್ಟಾಯ್ತಪ್ಪ ಅಂದ್ರೆ ಇದು 30 ಆಯಿತು. ಪ್ಲಸ್ ನಾ 3 ಮಾಡ್ತೇನೆ, ಯಾಕಂದ್ರೆ 33 ಆಗ್ಬೇಕು, ಪ್ಲಸ್ 3ನ ನಾನು ಮಾಡ್ಕೊಂಡೆ. ಅದೇ ಥರ ಇದು ವರ್ಕೌಟ್ ಆಕತ್ತೆ ನೋಡ್ರಿ. 23 ಅದಪ್ಪ ಅಂದ್ರೆ ನಾಲ್ಕಕ್ಕೆ ಐದಾದ್ಮೇಲೆ 4, 4 ಸ್ಕ್ವೇರ್, 4 ಸ್ಕ್ವೇರ್ ಎಷ್ಟಪ್ಪ ಅಂದ್ರೆ 16, 16ಕ್ಕೆ ಇದೇ 4ನ ಕೂಡಿಸ್ರಿ ಎಷ್ಟಪ್ಪ ಅಂದ್ರೆ 20 ಆಯಿತು. ಇಲ್ಲಿ 3 ಸೇರಿಸಿರಲ್ಲ, ಇಲ್ಲಿ 3 ಸೇರಿಸ್ತೀನಿ, 23 ಆಯಿತು, 23 ಆಯಿತು. ಇನ್ನು ನೆಕ್ಸ್ಟ್ 15 ಐತಿ, ಇದೇನೈತಿ 15 ಐತಿ, 3 ಆಯ್ತು, 5 ಆಯಿತು, 4 ಆಯಿತು, ನೆಕ್ಸ್ಟ್ 3, 3 ಸ್ಕ್ವೇರ್, 3 ಸ್ಕ್ವೇರ್ ಎಷ್ಟಪ್ಪ ಅಂದ್ರೆ 9 ಆಯಿತು. ಈ 3ಗೆ ಈ ಎಷ್ಟನ್ನು ತೊಗೊಂಬಂದು ಸ್ಕ್ವೇರ್ ಮಾಡಿದ್ರೆ 3, 9 1 3 ಎಷ್ಟಪ್ಪ ಅಂದ್ರೆ 12, 12ಕ್ಕೆ ಎಲ್ಲಕ್ಕೂ 3 3 ಸೇರಿಸಿರಿ, ಇದಕ್ಕೂ 3 ಸೇರಿಸಿರಿ 15 ಆಯಿತು. ಇನ್ನು ನೆಕ್ಸ್ಟ್ 2 ಸ್ಕ್ವೇರ್, 2 ಸ್ಕ್ವೇರ್ ಅಂದ್ರೆ ಎಷ್ಟಾಯಿತು 4, 4 ಪ್ಲಸ್ 2 ಕೂಡಿಸಿದಾಗ 6 ಆಯಿತು, ಹೌದಾ? 6ಕ್ಕೆ ಪ್ಲಸ್ 3 ಸೇರಿಸಿದಾಗ ಇಲ್ಲಿ 9 ಆಯಿತು, ಬಟ್ ಇಲ್ಲಿ 10 ಐತಿ. ಹೀಗಾಗಿ ಆಪ್ಷನ್ಸ್ ಡಿ. ಇದನ್ನು ಒಂಥರ ವಿಚಾರ ಮಾಡಿದಾಗ ಈ ಥರ ಆನ್ಸರ್ ಬಂತು. ಇಲ್ಲಿಕಪ್ಪ ಅಂದ್ರೆ ನೋಡಿದ ತಕ್ಷಣನೇ ಸರ್ ಇತ್ಯಾಕೆ ರಿಸ್ಕ್ ಹೋಗುತ್ತೀರಿ, ಡೈರೆಕ್ಟ್ ಹತ್ತೆ ಆನ್ಸರ್ ಹಾಕ್ಬಿಡ್ರಲ್ಲ ಮತ್ತೆ ಯಾಕೆ ಸುಮ್ಮನೆ ಅಂತ ವಿಚಾರ ಮಾಡಿದ್ರು ಹುಡುಗರು. ಹೆಂಗಪ್ಪ ಅಂತಂತಂದಾಗ 23 ಬೆಸ್ಟ್ ಸಂಖ್ಯೆ, ಇದನ್ನು ಬೆಸ್ಟ್ ಸಂಖ್ಯೆ, ಇದನ್ನು ಬೆಸ್ಟ್ ಸಂಖ್ಯೆ, ಇದು ಸಮ ಸಂಖ್ಯೆ ಅದ್ರಿ, ಸುಮ್ಮನೆ ಹಾಕ್ಬಿಡ್ರಿ ಆನ್ಸರ್ ಹಿಂಗೂ ಅಂದರು, ಹೌದಾ? ನಾನು ನಿಮ್ಗೆ ಈ ಥರನೂ ಮ್ಯಾಚ್ ಆಗ್ತದ ಅಂತೇಳಿ ತೋರ್ಸಾಕ ಅದೊಂದು ಥರ ಹೇಳಿದೆ. ಡೈರೆಕ್ಟ್ ಆಪ್ಷನ್ಸ್ ಡಿ ಇದಕ್ಕೆ ಸರಿ ಉತ್ತರ ಆಗ್ತದ. ಇನ್ನು ಕ್ವಶನ್ ನಂಬರ್ 20ನೇ questions 2 4 8 3 9 29 6 36 216 4 16 64. ಸಂಖ್ಯೆಗಳು ನೋಡಿದ ತಕ್ಷಣ ನಾವು ಆನ್ಸರ್ನ ಇದನ್ನು ಹಾಕಿಬಿಡ್ಬೇಕು. ಸರ್ ಹೆಂಗೆ ಹಾಕಿದ್ರಿ ನೀವು ಇದನ್ನು? ನಮ್ಗೆ ವರ್ಗ ಸಂಖ್ಯೆಗಳು ಗಣ ಸಂಖ್ಯೆಗಳು ಭಯಪಟ್ಟು ಹೊಡೆಬಿಟ್ಟಾರೆ, ಅದಕ್ಕೋಸ್ಕರ ಸ್ಪೀಡಾಗಿ ಆನ್ಸರ್ನ ಗುರುತಿಸ್ತೀವಿ. ನೋಡ್ರಿ, ಎರಡು ಇದು 2 ಐತೆ ಅಂತ ಪ್ರಶ್ನೆ ಸಂಖ್ಯೆ, 2ರ ವರ್ಗ 4, 2ರ ಗಣನೆ 8, 6ರ ವರ್ಗ 36, 6ರ ಗಣನೆ 216. ಇಲ್ಲಿ ಫಸ್ಟ್ 4 ಐತಿ, 4ರ ವರ್ಗನೇ 16, 4ರ ಗಣನೆ 64. ಬಟ್ ಇಲ್ಲಿ 3ರ ವರ್ಗ 9 ಐತಿ, ಅದರ 3ರ ಗಣ 27 ಆಗಿರ್ಬೇಕಾಗಿತ್ತು, ಬಟ್ ಇಲ್ಲಿ 29 ಐತಿ. ಹೀಗಾಗಿ ಆಪ್ಷನ್ಸ್ ಬಿ ಇದಕ್ಕೆ ಸರಿ ಉತ್ತರ ಆಗ್ತದೆ.
ಇನ್ನು ಕ್ವಶನ್ ನಂಬರ್ 21 ಪ್ರಶ್ನೆ ಏನಿದೆಯಪ್ಪ ಅಂದ್ರೆ 3 6 9 12 ಇದೆ, 4 8 12 16 ಇದೆ, 8 15 14 13 ಇದೆ, 5 10 15 20 ಇದೆ. ಈ ಸಂಖ್ಯೆಗಳನ್ನ ನೋಡಿದ ತಕ್ಷಣವೇ ನಾವು ಯಾವುದನ್ನು ಗುರುತಿಸಬೇಕು ಅಂತೇಳಿ ನೋಡಿದಾಗ ಯಾವುದನ್ನು ಗುರುತಿಸ್ತೀರಿ? 3 1 3, 3 2 6, 3 3 9, 3 4 12 ಇದೆ, 4 1 4 4 2 8, 4 3 4 4 16 ಇದೆ, 5 1 5, 5 2 10, 5 3 15, 5 4 20 ಅದ. ಇವೆಲ್ಲ ಮಗ್ಗಿ ಸೀರೀಸ್ಗಳಿದಾವೆ, ಬಟ್ ಇಲ್ಲಿ ಮಗ್ಗಿ ಸೀರೀಸ್ ಇಲ್ಲ. ಆಪ್ಷನ್ ಸಿನ ನಾವು ಗುರುತಿಸ್ಬಿಡ್ಬೇಕು. ಹೌದಾ? ಇವು ಮೂರರ ಮಗ್ಗಿ ಅದ, ಇದು ನಾಲ್ಕರ ಮಗ್ಗಿ ಅದ, ಇದು ಐದರ ಮಗ್ಗಿ ಅದ, ಇದು ಯಾವ ಮಗ್ಗಿನೇ ಇಲ್ಲ. ಹೀಗಾಗಿ ಆಪ್ಷನ್ ಸಿನ ನಾವು ಇದನ್ನ ಗುರುತಿಸ್ತೀವಿ. ನೆಕ್ಸ್ಟ್ ಪ್ರಶ್ನೆ, ಪ್ರಶ್ನೆ 22, 2 3 5 7 ಇದೆ, 13 11 17 19 ಇದೆ. ನೆಕ್ಸ್ಟ್ ಪ್ರಶ್ನೆ 23 29 31 37 ಇದೆ, 8 17 24 39 ಇದೆ. ಇದನ್ನು ನೋಡಿದ ತಕ್ಷಣವೇ ನಾವು ಏನನ್ನು ಗುರುತಿಸಬೇಕು ಅಂತೇಳಿ ನೋಡಿದಾಗ 2 3 5 7 ಇವು ಅವಿಭಾಜ್ಯ ಸಂಖ್ಯೆಗಳು, 11 13 11 17 19 ಇವು ಅವಿಭಾಜ್ಯ ಸಂಖ್ಯೆಗಳು, 23 29 31 37 ಇವು ಅವಿಭಾಜ್ಯ ಸಂಖ್ಯೆಗಳು. ಇಲ್ಲಿ 8 24 39 ಇವೆಲ್ಲ ಭಾಜ್ಯ ಸಂಖ್ಯೆಗಳು ಬರ್ತವೆ. 17 ಅವಿಭಾಜ್ಯ ಸಂಖ್ಯೆ ಇರ್ಲಿ ಕರೆ, ಬಟ್ ಇದ್ರ ಒಳಗಡೆ ಭಾಜ್ಯ ಸಂಖ್ಯೆ ಗುಂಪು ಒಂದು ಮ್ಯಾಚ್ ಆಗಲಿಲ್ಲಲ್ಲ. ಹೀಗಾಗಿ ಆಪ್ಷನ್ಸ್ ಡಿನ ಏನು ಮಾಡಕ್ಕಪ್ಪ ಅಂದ್ರೆ ಇದನ್ನ ನೀವು ಗುರುತಿಸ್ಬೇಕಾಗ್ತದೆ. ಇವೆಲ್ಲವೂ ಏನಪ್ಪಾ ಅಂದ್ರೆ ಅವಿಭಾಜ್ಯ ಸಂಖ್ಯೆಗಳು. ಯಾವುದೇ ಮಧ್ಯೆ ಒಳಗಡೆ ಇವು ಭಾಗ ಆಗ್ಲಾರ್ದಿರುವಂಥ ಸಂಖ್ಯೆಗಳನ್ನ ನಾವು ಅವಿಭಾಜ್ಯ ಸಂಖ್ಯೆಗಳಂತೇಳಿ ಕರಿತೀವಿ. ಹೀಗಾಗಿ ಇದನ್ನ ಹೊರಗಡೆ ತೆಗೀರಿ. ಇನ್ನು ಇದನ್ನು ಬಿಟ್ಟರೆ ನೆಕ್ಸ್ಟ್ ಪ್ರಶ್ನೆ, ಕ್ವಶನ್ ನಂಬರ್ 23 ಯಾವ ಥರ ಇದೆ ಅಂತ ಹೇಳಿ ಹುಡ್ಕೋತ ಬರ್ರಿ. 25 16 9 18 ಇದೆ, 64 81 100 625 ಇದೆ, 49 36 121 144 ಇದೆ, 1 4 9 225 ಇದೆ. ಇದ್ರ ಒಳಗಡೆ ನಾವು ಯಾವುದನ್ನ ಹೊರಗಡೆ ತೆಗಿಬೇಕು ಅಂತೇಳಿ ನೋಡಿದಾಗ 25 ವರ್ಗ ಸಂಖ್ಯೆ, 16 ವರ್ಗ ಸಂಖ್ಯೆ, ಇದನ್ನು ವರ್ಗ ಸಂಖ್ಯೆ, ಬಟ್ 18 ಯಾವುದೇ ಥರ ವರ್ಗ ಸಂಖ್ಯೆ ಅಲ್ಲ. 64 8ರ ವರ್ಗ, 9ರ ವರ್ಗ, ಇದು 10ರ ವರ್ಗ, ಇದು 25ರ ವರ್ಗ, ಇದು 7ರ ವರ್ಗ, ಇದು 6ರ ವರ್ಗ, 11ರ ವರ್ಗ, 12ರ ವರ್ಗ, 1ರ ವರ್ಗ, 2ರ ವರ್ಗ, 3ರ ವರ್ಗ, 15ರ ವರ್ಗ. ಬಟ್ 18 ಇದು ಯಾವುದೇ ವರ್ಗ ಸಂಖ್ಯೆ ಅಲ್ಲ. ಹೀಗಾಗಿ ನಾವು ಆಪ್ಷನ್ಸ್ ಎನ ಏನು ಮಾಡೋಕಪ್ಪ ಅಂದ್ರೆ ಗುರ್ತ ಮಾಡಬೇಕಾಗ್ತದೆ. ಹೌದಾ? ಇನ್ನು ನೆಕ್ಸ್ಟ್ ಪ್ರಶ್ನೆ, ಪ್ರಶ್ನೆ 24 ಏದಾಗ ಏನಿದೆಪ್ಪ ಅಂದ್ರೆ 1 8 27, 64 125 216, 343 729 1000, 225 125 100 ಅಂತೇಳಿ. ಇದ್ರ ಒಳಗಡೆ ಒಂದು ಘನ ಸಂಖ್ಯೆ, ಎರಡು ಘನ ಸಂಖ್ಯೆ, 27 ಘನ ಸಂಖ್ಯೆನೆ. ಇದನ್ನು ಘನ ಸಂಖ್ಯೆ ನಾಲ್ಕರದು, ಐದರದು, ಆರರದು, ಇದು ಏಳರದು, ಇದು ಒಂಬತ್ತರದು, ಇದು ಹತ್ತರದು. ಬಟ್ ಇದ್ರ ಒಳಗಡೆ ಆಪ್ಷನ್ಸ್ ಡಿನ ಗುರುತಿಸ್ಬೇಕು. ಯಾಕಂದ್ರೆ 225 ವರ್ಗ ಸಂಖ್ಯೆ, 100 ಕೂಡ ವರ್ಗ ಸಂಖ್ಯೆ. ಹೀಗಾಗಿ ನಾವು ಆಪ್ಷನ್ಸ್ ಡಿನ ಇದನ್ನು ಸುಲಭವಾಗಿ ಗುರುತಿಸ್ತೇವೆ. ಇವು ವರ್ಗ ಸಂಖ್ಯೆಗಳು ಬರ್ತವೆ, ಇವು ಘನ ಸಂಖ್ಯೆಗಳಿದಾವೆ. ನೆಕ್ಸ್ಟ್ ಕೊನೆಯ ಪ್ರಶ್ನೆ 15 225, 3375, 1 1 2, 2 4 8, 9 81, 729. ಇಲ್ಲಿ ನೋಡ್ರಿ, 15ರ ವರ್ಗ 225, 225ರ ವರ್ಗ 3375. ಇಲ್ಲಿಕಪ್ಪ ಅಂದ್ರೆ ಸಾರಿ, ವರ್ಗ ಅಲ್ಲದು, 15ರ ವರ್ಗ 225, 15ರ ಘನ ಎಷ್ಟಪ್ಪ ಅಂದ್ರೆ 3375. ಇಲ್ಲಿ 2ರ ವರ್ಗ 4, 2ರ ಘನ 8. ಇಲ್ಲಿ 9ರ ವರ್ಗ 81, 9ರ ಘನ ಸಂಖ್ಯೆ 729. ಇವೆಲ್ಲ ಮ್ಯಾಚ್ ಆಗ್ತಾವು, ಇದು ಆಗಂಗಿಲ್ಲ ನೋಡ್ರಿ. 1ರ ವರ್ಗ 1, 1ರ ಘನನೂ ಒಂದೇ ಇರಬೇಕಾಗಿತ್ತು, ಬಟ್ ಇಲ್ಲಿ ಎರಡು ಐತಿ. ಹೀಗಾಗಿ ಆಪ್ಷನ್ಸ್ ಬಿ ಇದಕ್ಕೆ ನಾವು ಗುರುತಿಸ್ಬೇಕಾಗ್ತದೆ. ಈ ಥರ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಸಂಬಂಧಪಟ್ಟಂಥ Nmms ಮತ್ತು NTSE ಪರೀಕ್ಷೆಯಲ್ಲಿ ನಿಮ್ಗೆ ಎಕ್ಸಾಮ್ ಏನು ಕೇಳ್ತಿರ್ತಾನೆ ಅದೇ ಸಿಲೆಬಸ್ ಇಟ್ಕೊಂಡು ಕ್ಲಾಸಸ್ಗಳು ಮಾಡ್ತಿರ್ತೀನಿ. ಕ್ಲಾಸ್ ಮೇಲೆ ನಂಬಿಕೆ ಇಟ್ಕೊಂಡು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ಪ್ಲೇಲಿಸ್ಟ್ನಲ್ಲಿರುವಂಥ ಎಲ್ಲ ವಿಡಿಯೋಗಳು ನೋಡ್ಕೊತ ಬರ್ರಿ, ನಿಮ್ಗೆ ಎಕ್ಸಾಮ್ಗೆ ಹೆಲ್ಪ್ ಆಗ್ತದೆ. ಕೇವಲ ಕನಿಷ್ಠ ಮಾರ್ಕ್ಸ್ಗಳನ್ನ ತೊಗೊಂಡ್ರೆ ನೀವು ಎಲಿಜಿಬಲ್ ಆಗ್ತೀರಿ. ನಿಮ್ಗೆ ವರ್ಷ ಏನಾಗ್ತದಪ್ಪ ಅಂದ್ರೆ ಸ್ಕಾಲರ್ಶಿಪ್ ಸಿಗುವಂತಾಗಲಿ ಅಂತ ಕೇಳ್ತಾ ಇದ್ದೀನಿ. ಧನ್ಯವಾದಗಳು. ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ.